ಮದುವೆ ಕಾರ್ಯಗಳು ಅದರ ಪಾಡಿಗದು ನಡೆಯುತ್ತಿದ್ದರೆ ಹೇಗೆ ತಪ್ಪಿಸಿಕೊಳ್ಳಬಹುದೆಂಬ ಯೋಚನೆ ರಾಮ ಮತ್ತು ಶಾಂತಿಗೆ. ಹಬ್ಬದ ಕೆಲಸಗಳೂ ಮುಗಿದಿತ್ತು. ಎರಡು ಮನೆಯ ನಡುವಿನ ಮೌನ ಹಾಗೆಯೇ ಇತ್ತು. ಅಪ್ಪ ಅಮ್ಮನ ನಿರಾಕರಣೆ ನಡುವೆಯೂ ಸಹ ವಿದ್ಯಾರ್ಥಿಗಳಿಗೆ ತೊಂದರೆಯಾಗುವುದೆಂದು ಶಾಲೆ ಕಡೆ ಮುಖ ಮಾಡಿದಳು ಶಾಂತಿ. ಆದರೆ ಎಂದಿನಂತೆ ಉತ್ಸಾಹ ಇಂದಿರಲಿಲ್ಲ. ತನ್ನ ಮನೆಯ ಗೇಟು ದಾಟಿ ಹೊರಬಂದಾಗ ಉರಿಗಣ್ಣಲ್ಲಿ ಅವಳನ್ನೇ ನೋಡುತ್ತ ನಿಂತಿದ್ದರು ಸುಚಿತ್ರಾ ಹಾಗೂ ಸುಜಾತ. ಕೊಂಚ ದೂರದಲ್ಲಿ ಮಾತಂಗಿ ದೇವಿಯ ನೀರಿನ ತೊಟ್ಟಿ ತೊಳೆದು ಸ್ವಚ್ಛಗೊಳಿಸಿ ನೀರು ತುಂಬಿಸುತ್ತಿದ್ದರು ಮುನಿಯಮ್ಮ. ನೋಡಕ್ಕಾ, ಎಲ್ಲ ಹಾಳ್ ಮಾಡಿ ಹೆಂಗ್ ಹೊಂಟಾಳ್ ನೋಡ್ ಮಳ್ಳಿಯಂಗ. ಅದೇನ್ ಸೋಗ್ ಮಾಡಿದ್ರ ಯವ್ವ ಹಬ್ಬದಾಗ. ಬರೇ ಊರ್ ಹಾಳ್ ಮಾಡದ ಕೆಲಸ ನೋಡಿವ್ಕ. ಬಂಗಾರದಂತ ಹುಡುಗಿ ನೋಡಿದ್ದೆ ನಮ್ ರಾಮಣ್ಣಂಗ. ಈ ಗಂಡ್ಸತ್ ಮುಂಡಿ ಎಲ್ಲ ಹಾಳ್ ಮಾಡಿ ಕುಂತ್ಲು. ಶಾಂತಿಗೆ ಕೇಳುವಂತೆ ಕೈ ಬೆರಳಿನ ನಟಿಕೆ ಮುರಿದು ಶಪಿಸಿದಳು ಸುಚಿತ್ರ. ಇತ್ತ ಸುಜಾತಳಿಗೆ ಶಾಂತಿಯ ಮೇಲೆ ಮಾತ್ರವಲ್ಲ, ನೂರಾರು ಜನರ ಮುಂದೆ ಮಗನಿಗೆ ಬೈದಿರುವ ಕಮಲಿ ಮೇಲೆಯೂ ಸಹ ಬೆಟ್ಟದಷ್ಟು ಕೋಪವಿತ್ತು. ಶಾಂತಿಯನ್ನು ಕೆಕ್ಕರಿಸಿದಳೇ ವಿನಃ ಏನೊಂದೂ ಮಾತನಾಡಲಿಲ್ಲ. ಅತ್ತ ಪೂಜೆ ಮಾಡುತ್ತಿದ್ದ ಮುನಿಯಮ್ಮನ ಉದೋ ಉದೋ ಎನ್ನುವ ಸದ್ದಿಗೆ ಮೂವರೂ ತಲೆ ಎತ್ತಿದರು. ಅದ್ಯಾರ್ ಕೆಟ್ಟ ಕಣ್ ಬಿತ್ತೋ ಏನೋ ನನ್ನ ಮೊಮ್ಮಗಳ ಮ್ಯಾಲ, ಅವ್ರ ವಂಶ ನಿರ್ವಂಶ ಆಗ್ಲಿ, ಮಾತಾಡ್ದರ ಬಾಯಿ ಸೆಟ್ಕಂದ್ ಹೋಗ್ಲಿ. ಕೈಯಲ್ಲಿ ಚೌರ ಹಿಡಿದಿದ್ದರೂ ಬಾಯಲ್ಲಿ ಮಾತ್ರ ಶಾಪಗಳು. ಮೊದಲೇ ಮನಸ್ಥಿತಿ ಸರಿಯಿಲ್ಲದ ಶಾಂತಿ, ಏಯ್ ಜೋಗಮ್ಮ, ಮೊದಲು ನೆಟ್ಟಗೆ ಪೂಜೆ ಮಾಡು, ದೇವ್ರ ಹೊತ್ತಿರೋ ನಿನ್ ಬಾಯಲ್ಲಿ ಇದೆಲ್ಲ ಸರಿಯಲ್ಲ ಎಂದವಳು ಸರಸರನೆ ಹೊರಟು ಹೋದಳು. ಅವಳ ಮಾತಿಗೆ ಸಿಟ್ಟಿಗೆದ್ದ ಮುನಿಯಮ್ಮ ತಲೆ ಮೇಲಿನ ಸೆರಗು ಸರಿಪಡಿಸಿಕೊಳ್ಳುತ್ತಾ ಕಟ್ಟೆ ಇಳಿದು ಬಂದು, ಏ ನಿಂತ್ಕರೇ ಸೀಗಡಿ ಮಕದಕ್ಕೆ, ಮನಿ ಕಟ್ಟಕ್ ತರ ಗಳ ಬೆಳ್ಕಂದಂಗ್ ಬೆಳ್ಕಂದು ನನಗ ಬುದ್ಧಿ ಹೇಳಕ್ ಬರ್ತಾಳ. ಗದರುತ್ತಲೇ ಅವಳತ್ತ ದಾಪುಗಾಲು ಹಾಕುತ್ತಿದ್ದ ಮುನಿಯಮ್ಮನನ್ನು ತಡೆದು ನಿಲ್ಲಿಸಿದ ಸುಜಾತ, ಅವಳು ಹೋಗ್ಯಾತು, ನೀನು ಬಾ ಒಳಗ. ತುಸು ಗದರಿ ಒಳ ನಡೆದಳು. ವ್ಯಾನಿಟಿ ಹೆಗಲಿಗೇರಿಸಿಕೊಂಡು ಒಂದೆರಡು ಬುಕ್ ಎದೆಗವಚಿಕೊಂಡು ಶಾಲೆಯತ್ತ ಧಾವಂತದಲ್ಲಿದ್ದ ಶಾಂತಿ ಎದುರು ಸಡನ್ನಾಗಿ ಬಂದು ನಿಂತಿತು ಬೈಕ್. ವೇಗದಲ್ಲಿದ್ದ ಗಾಡಿ ಅವಳ ಮುಂದೆ ಬಂದು ಸಡನ್ ಬ್ರೇಕ್ ಒತ್ತಿದಾಗ ಬೆಚ್ಚಿದ ಹುಡುಗಿ ಹೌಹಾರಿ ಹಿಂದೆ ಸರಿದಳು. ಲೇ ಸೊಣಕ್ಲಿ, ಕಡೆಗೂ ಎಲ್ಲ ಹಾಳು ಮಾಡ್ಬಿಟ್ಯಲ್ಲ. ನಿಂಗೆ ಹೊಟ್ಟೆ ಕಿಚ್ಚಿತ್ತು ಹೌದಿಲ್ಲ? ಕಮಲಿಗೂ ನನಗೂ ಲಗ್ನ ಆಗೋದು ನಿಂಗೆ ಇಷ್ಟ ಇರಲಿಲ್ಲ. ಅದಕ್ಕೆ ನೀ ಅವತ್ತು ಹತ್ತಿ ಹೊಲಕ್ಕೆ ಬಂದಿದ್ದಿ. ನನ್ನ ಮದ್ವೆ ಕನ್ಸನ್ ಹಾಳು ಮಾಡ್ದಿ. ನಾನು ಮೊದ್ಲ ನೀ ಕರೆ ಹೇಳಕತ್ತಿ ಅನ್ಕೊಂಡಿದ್ದೆ. ಆದ್ರ ನಂದು ನಿಂದು ಲಗ್ನ ಅಂದ್ರು ನೀ ಸುಮ್ಕದಿ. ಇದ್ರಾಗ ತಿಳಿತೈತಿ ಇದೆಲ್ಲ ನಿಂದ ಕೈವಾಡ ಅಂತ. ನೋಡ್ ಸೊಣಕ್ಲಿ, ನೀನಾಗ್ ನೀನ ಹೋಗಿ ನಮ್ಮ ಅಪ್ಪನ ಹತ್ರ ಈ ಮದ್ವಿ ನಿಲ್ಸಕ್ ಹೇಳು. ಇಲ್ಲಾಂದ್ರ ಈ ರಾಮ ನಿನ್ ಪಾಲಿನ ರಾವಣ ಆಕ್ಕನ. ಅವಳಿಗೊಂದು ಕೆಂಗಣ್ಣಿನ ಬೆದರಿಕೆ ಒಡ್ಡಿದ ರಾಮ ಮುಂದೆ ಸಾಗಿದ. ಜಗಳದಲ್ಲಿ ಹೆಣ್ಣು ಗಂಡೆಂದು ಭೇದ ಮಾಡದೆ ಟೊಂಕ ಕಟ್ಟಿ ನಿಲ್ಲುತ್ತಿದ್ದ ಶಾಂತಿ ಇಂದವನ ಮುಂದೆ ಮೌನಿಯಾಗಿದ್ದಳು. ಯಾಕೆಂದರೆ ಅವನು ತಪ್ಪು ತಿಳಿದುಕೊಂಡಿದ್ದರೂ ಸಹ ವಿಧವೆಯೊಬ್ಬಳನ್ನು ಮದುವೆಯಾಗಲು ಅವನು ಒಪ್ಪದಿರುವುದು ನ್ಯಾಯವೆನಿಸಿತು. ಮಾವನಿಗೆ ಅದಾಗಲೇ ವಿಷಯ ತಿಳಿಸಿರುವೆ ಎಂದು ಸಹ ಅವನಿಗೆ ತಿಳಿಸದೆ ಹೊರಟು ಹೋದಳು. ಮನಸ್ಸು ವಿಚಲಿತವಾಗಿತ್ತು. ತುಸು ದೂರ ಹೋದ ರಾಮ ತಿರುಗಿ ನೋಡಿದ. ಎದುರುತ್ತರ ಕೊಡದೆ ಶಾಂತಿ ಬಗ್ಗೆ ಅವನಿಗೂ ಆಶ್ಚರ್ಯ. ಏನಾಗೈತಿಕಿಗೆ? ನಾನು ಅನಾಡಿ ಬೈದ್ರೂ ಸುಮ್ಕ ಹೊಂಟಾಳ ಯಾಕ? ಅವಳನ್ನೇ ಬಹಳ ಹೊತ್ತು ದಿಟ್ಟಿಸಿದವನು ಬೈಕ್ ಸ್ಟಾರ್ಟ್ ಮಾಡಿ ಮುಂದೆ ಹೋದ. ಮನಸ್ಸಲ್ಲೀಗ ನಾಗಪ್ಪ ಶಾಂತಿ ಮಾತು ಕೇಳ್ತಾರೆ, ಶಾಂತಿ ಹೋಗಿ ಹೇಳಿದರೆ ಮದುವೆ ನಿಂತೇ ನಿಲ್ಲುತ್ತದೆ ಎಂಬ ಹೊಸ ಕನಸು. ಕಮಲಿ ಹಾಗೂ ರಾಮನ ಹೆಸರಲ್ಲಿ ಮಾಡಿಸಿದ ಎಲ್ಲ ಲಗ್ನಪತ್ರಗಳನ್ನು ಬದಿಗಿರಿಸಿದ ನಾಗಪ್ಪ ಹೊಸದಾಗಿ ಶಾಂತಿ ಹಾಗೂ ರಾಮನ ಹೆಸರಲ್ಲಿ ಲಗ್ನಪತ್ರ ಮಾಡಿಸಿ ತಮ್ಮ ಸ್ನೇಹಿತರ ಸಹಾಯದಿಂದ ಒಂದೇ ದಿನದಲ್ಲಿ ಇಡೀ ಊರಿಗೆ ಹಂಚಿಬಿಟ್ಟರು. ವಿಷಯ ತಿಳಿದ ಶಾಂತಿ ಇನ್ನಷ್ಟು ಆತಂಕಕ್ಕೆ ಬಿದ್ದಳು. ಕೊನೆಯ ಬಾರಿ ಮಾವನ ಮನವೊಲಿಸಲೆಂದು ಭೇಟಿಯಾಗುವ ಮೊದಲೇ ಲಗ್ನಪತ್ರ ಎಲ್ಲರ ಮನೆ ತಲುಪಿತ್ತು. ಅತ್ತ ಮದುವೆ ನಿಲ್ಲುವುದೆಂದು ಭಾವಿಸಿದ್ದ ರಾಮನೂ ದಿಕ್ಕು ತೋಚದಾದ. ಶಾಂತಿ ಕೈಗೆ ಸಿಕ್ಕರೆ ಚಚ್ಚಿ ಬಿಡುವಷ್ಟು ಕೋಪ ಬಂದಿತ್ತವನಿಗೆ. ಆದರೆ ತಂದೆ ನಾಗಪ್ಪನ ಭಯ ಅದಕ್ಕಿಂತ ಹೆಚ್ಚಿತ್ತು. ಮದುವೆಗೆ ಮೂರೇ ದಿನಗಳು ಬಾಕಿ ಇರುವಾಗ ಹುಡುಗನ ಮನೆಯಲ್ಲಿ ಶುರುವಾಗಿತ್ತು ಅರಶಿಣ ಶಾಸ್ತ್ರ. ಒಲ್ಲದ ಮನಸ್ಸಲ್ಲಿ ಕಾರ್ಯ ಕೈಗೊಳ್ಳುತ್ತಿದ್ದರು ಕೊಂಕಾಡಿ ಹೋದ ಪುನಃ ಬಂದಿದ್ದ ಬಂಧು ಬಳಗದವರು. ಆದರೆ ಮದುವೆಗೆ ಕಮಲಿ ಕುಟುಂಬ ತನ್ನ ಗೈರು ಹಾಜರಿ ತೋರಿತ್ತು. ಸುಮಾರು 5 ವರ್ಷಗಳ ಹಿಂದೆ ಹೀಗೆ ನನ್ನನ್ನು ಕಂಬಳಿ ಹಾಸಿ ಕೂರಿಸಿ ಶಾಸ್ತ್ರ ಮಾಡಿದ್ದರು. ಮೆಟ್ಟಿದ ಮನೆ ಬೆಳಗಲೆಂದು ಹಾರೈಸಿದ್ದರು. ಆಗಲೂ ನನಗೆ ಸಾವಿರಾರು ಜನ ಮುತ್ತೈದೆಯರು ಹಾರೈಸಿದ್ದರು. ಆದರೆ ನನ್ನ ಜೀವನ ಒಂದೇ ದಿನದಲ್ಲಿ ಮುಗಿದು ಹೋಗಿತ್ತು. ಈಗ ಪುನಃ ಅದೇ ಸ್ಥಿತಿಗೆ ಬಂದು ನಿಂತಿದ್ದೇನೆ. ಅದೇನಾಗುವುದೋ ಕಾಣೆ. ಹಾಸಿದ ಕಂಬಳಿ ಮೇಲೆ ಕುಳಿತಿದ್ದ ಶಾಂತಿ ಉಟ್ಟಿರುವುದು ತಾಯಿಯ ಹಳೆ ಸೀರೆ. ಮನಸ್ಸು ಗತಜೀವನ ನೆನೆದು ದಿಗಿಲು ಮೂಡಿಸುತ್ತಿತ್ತು. ಬಂದ ಹೆಂಗಸರು ಮುಖ ಸಿಂಡರಿಸಿಕೊಂಡೇ ಅವಳಿಗೆ ಅರಶಿಣ ಹಚ್ಚುತ್ತಿದ್ದರು. ಯಾಕೋ ಮನಸ್ಸಿಗೆ ಕಸಿವಿಸಿ. ಹೇಗಾದರೂ ಮದುವೆ ನಿಲ್ಲಿಸಲಾಗದೆ? ಈಗಲೂ ಅವಳಿಗೆ ಮದುವೆ ನಿಂತರೆ ಸಾಕೆಂಬ ಆಸೆ. ಮನೆಯ ಮುಂದೆ ತಲೆ ಎತ್ತಿ ನಿಂತೇ ಬಿಟ್ಟಿತು ಹಂದರ. ಬಂಧು ಬಳಗದವರು ಮದುವೆ ಹೆಣ್ಣಿನ ಬಗ್ಗೆ ಕೊಂಕಾಡುತ್ತಲೇ ಕೆಲಸದಲ್ಲಿ ತೊಡಗುತ್ತಿದ್ದರು. ಎಲ್ಲೂ ಹೆಣ್ಣ ಸಿಕ್ಕಲ್ಲನು ಈ ನಾಗಪ್ಪಂಗ, ಹೋಗಿ ಹೋಗಿ ಆ ಗಂಡ ಸತ್ತಕ್ಕಿನ ಮದುವೆ ಮಾಡಕತ್ಯಾನ ಎಂದು ತಮ್ಮೊಳಗೆ ಮಾತನಾಡಿಕೊಳ್ಳುತ್ತಿದ್ದ ಜನರು ನಾಗಪ್ಪನ ಸುಳಿವು ಕಂಡ ತಕ್ಷಣ ಬಾಯಿ ಮುಚ್ಚುತ್ತಿದ್ದರು. ಇಡೀ ಮದುವೆ ನಾಗಪ್ಪನ ಹಿಡಿತದಲ್ಲಿತ್ತು. ಮದುವೆಯ ಮುಂಜಾನೆ ಎಲ್ಲರೂ ಸೇರಿದ್ದರು. 11 ಗಂಟೆಗೆ ಧಾರೆ ಇದ್ದರೆ 7 ಗಂಟೆಗೆ ಗಂಗೆ ಪೂಜೆ ಶುರುವಾಗಿತ್ತು. ಮನೆಯ ತುಸು ದೂರದಲ್ಲಿದ್ದ ಕೊಳಾಯಿಗೆ ಹೋಗಿ ಗಂಗೆ ಪೂಜೆ ಮುಗಿಸಿದ ಹಿರಿಯರು ಸುರಗಿ ಮಾಡುವ ಸಲುವಾಗಿ ಕೇಲ್ ಹೊರಲು ಹುಡುಗನ ಅಕ್ಕ ಅಥವಾ ತಂಗಿಯನ್ನು ಬರಲು ಹೇಳಿದರು. ಅವನಿಗೆ ಸ್ವಂತ ಅಕ್ಕ ತಂಗಿ ಯಾರೂ ಇಲ್ಲದ ಕಾರಣ ಬಂದಿದ್ದ ಸಂಬಂಧಿಗಳಲ್ಲಿ ಯಾರೋ ಒಬ್ಬರು ಅಕ್ಕ ಕೇಲ್ ಹೊತ್ತಳು. ಹೊತ್ತು ತಂದ ಗಂಗೆಯನ್ನು ನಾಲ್ಕು ಮೂಲೆಗೆ ಜೋಡಿಸಿ ದಾರ ಸುತ್ತಿ ಒಂದು ಚೌಕಾಕಾರ ನಿರ್ಮಿಸಿದ ಹಿರಿಯರು ಗಂಡು ಹೆಣ್ಣನ್ನು ಕರೆತರಲು ಹೇಳಿದರು. ತಾಯಿ ಕೊಟ್ಟ ಸೀರೆಯುಟ್ಟು ಬಂದ ಶಾಂತಿ ರಾಮ ಸೇರಿದಂತೆ ಎಲ್ಲರನ್ನೂ ನಿಬ್ಬೆರಗಾಗಿಸಿದ್ದಳು. ಬಿಳಿ ಸೀರೆಯಲ್ಲಿ ಅವಳನ್ನು ನೋಡಿದ್ದ ಜನಗಳು ಬಣ್ಣದ ಸೀರೆಯಲ್ಲಿ ನೋಡಿ ಮೂಗಿನ ಮೇಲೆ ಬೆರಳಿಟ್ಟುಕೊಂಡರು. ತುಸು ಸಣ್ಣ ಎಂಬುದು ಬಿಟ್ಟರೆ ಶಾಂತಿ ತಕ್ಕಮಟ್ಟಿನ ಸುಂದರಿಯೇ. ಈಕಿ ಶಾಂತಿ ಹೌದೋ ಅಲ್ಲೋ? ಹೆಂಗೆಂಗ ಕಾಣಕಿ ಈಗ ಬ್ಯಾರೇನ ಕಾಣಕತ್ತೇಳಲ್ಲ.
ಕುಳಿತಲ್ಲೇ ಯೋಚಿಸಿದ ರಾಮ. ಆದರೆ ಕೋಪ ಮಾತ್ರ ಕೊಂಚ ಕೂಡ ಕಡಿಮೆಯಾಗಿರಲಿಲ್ಲ. ಹುಡುಗ ಹುಡುಗಿಯನ್ನು ಒಟ್ಟಿಗೆ ಕೂರಿಸಿ ನೀರು ಹಾಕಿದ ಹಿರಿಯರು ಅವರಿಗೆ ಧಾರೆ ಎರೆಯಲು ತಂದಿದ್ದ ಬಟ್ಟೆಯನ್ನು ಅವರ ಕೈಗಿತ್ತರು. ಶಾಸ್ತ್ರದಂತೆ ಸೋದರ ಮಾವ ತರುವ ಸೀರೆಯಲ್ಲಿ ಧಾರೆ ಎರೆಯಬೇಕಾಗಿತ್ತು. ಶಾಂತಿಯ ಪಾಲಿಗೆ ಮಾವ ಸೋದರ ಮಾವ ಎರಡೂ ನಾಗಪ್ಪನೇ ಆಗಿರುವುದರಿಂದ ನಾಗಪ್ಪನೇ ಅವಳ ಧಾರೆ ಸೀರೆ ತಂದಿದ್ದರು. ತುಸು ದೂರದಲ್ಲಿ ಎಲ್ಲವನ್ನೂ ಗಮನಿಸುತ್ತಾ ನಿಂತಿದ್ದ ಸಾವಿತ್ರಿ ಹಾಗೂ ಬಸಪ್ಪನಿಗೆ ಮಗಳ ಮದುವೆ ಎಂದು ಒಂದೆಡೆ ಸಂತಸವಾದರೆ ಅಲ್ಲವಳು ಎದುರಿಸಬೇಕಾಗಿರುವ ಪರಿಸ್ಥಿತಿಗಳು ನೆನೆದು ಆತಂಕ. ಆದರೂ ಒಂದು ಧೈರ್ಯ, ಮಗಳೊಂದಿಗೆ ನಾಗಪ್ಪ ಸದಾ ಇರುವರೆಂದು. ಮೂರ್ತಕ್ಕೆ ಹೊತ್ತಾಗಕತ್ತೈತಿ, ಹುಡುಗಿನ ಕರೀರಿ, ಏಟೊತ್ತಂತಿನ್ನು? ಹೊರಗಡೆಯಿಂದ ಯಾರೋ ಒಬ್ಬ ಕೂಗಿದಾಗ ಕನ್ನಡಿ ಮುಂದೆ ನಿಂತಿದ್ದ ಶಾಂತಿಯ ದೇಹ ಕಂಪಿಸತೊಡಗಿತು. ತನ್ನ ಜೀವನದಲ್ಲಿ ಇಂತಹದೊಂದು ಪರಿಸ್ಥಿತಿ ಬರಬಹುದೆಂದು ಊಹಿಸಿರದ ಆಕೆಗೆ ಇದೊಂದು ಆಘಾತ. ಶಾಂತಿ ನಡಿವಾ, ಎಲ್ಲ ನಿನ್ನ ಕಾಯಕತ್ಯಾರ. ನಿಧಾನವಾಗಿ ಕರೆದ ತಾಯಿಯತ್ತ ಅಸಹಾಯಕ ನೋಟ ಬೀರಿದಳು ಶಾಂತಿ. ಅಮ್ಮ, ಮಾವನಿಗೆ ನೀನಾದ್ರೂ ಒಂದು ಮಾತು ಹೇಳು. ತಪ್ಪು ಮಾಡದ ರಾಮನಿಗೆ ಶಿಕ್ಷೆ ಕೊಡೋದು ಸರಿಯಲ್ಲ. ನನಗೂ ಈ ಮದುವೆ ಇಷ್ಟ ಇಲ್ಲ ಎಂದಾಗ ಸಾವಿತ್ರಿಗೆ ಮಗಳ ಮನಸ್ಥಿತಿ ಅರ್ಥವಾಗಿತ್ತು. ಹಣೆಬರಹದಾಗ ಇದ ಐತಿ ಅಂದಾಗ ಯಾರೇನ್ ಮಾಡಕ್ ಬರಲ್ಲವ್ವ. ಅಣ್ಣ ಈಗ ಯಾರ ಮಾತು ಕೇಳಲ್ಲ. ನಡಿ, ದೇವ್ರಿಟ್ಟಂಗ ಆಕತಿ. ಮಗಳ ಕೈ ಹಿಡಿದು ಹೊರ ಕರೆತಂದಳು ಸಾವಿತ್ರಿ. ಇನ್ನೊಮ್ಮೆ ಸೇರಿರುವ ನೂರಾರು ಜನಗಳು ಬೆರಗಾಗುವ ಹೊತ್ತು. ಹಸಿರು ಅಂಚಿನ ನೀಲಿ ಬಣ್ಣದ ಸೀರೆ ಉಟ್ಟಿದ್ದ ಶಾಂತಿ ನಿಜಕ್ಕೂ ಸುಂದರವಾಗಿ ಕಾಣುತ್ತಿದ್ದಳು. ಕಂಡು ಕಾಣದಂತಿದ್ದ ಕಪ್ಪು ಬಣ್ಣದ ಬೊಟ್ಟು ಸರಿದು ತುಸು ದೊಡ್ಡದಾದ ಕೆಂಪು ಬೊಟ್ಟು ಅವಳ ಹಣೆಯನ್ನು ಅಲಂಕರಿಸಿತ್ತು. ಕಿವಿಯಲ್ಲಿ ಕುಣಿದಾಡುವ ಜುಮ್ಕಿ ಅವಳ ಕೆನ್ನೆಗೆ ಮುತ್ತಿಡುತ್ತಿದ್ದವು. ತೊಟ್ಟಿದ್ದ ಹಚ್ಚ ಹಸಿರ ಬಳೆಗಳು ಮದುಮಗಳ ಅಂದ ಹೆಚ್ಚಿಸಿತ್ತು. ರಾಮನ ಪಕ್ಕ ಬಂದು ಕುಳಿತಳು ಶಾಂತಿ. ಅವಳನ್ನೊಮ್ಮೆ ಕೆಕ್ಕರಿಸಿದ ರಾಮ, ನನ್ನ ಮದ್ವಿ ಕೆಡ್ಸಿರ ನಿನ್ನ ಸುಮ್ಮನ ಬಿಡಂಗಿಲ್ಲಲೇ. ನನ್ನ ಜೀವನ ಹಾಳು ಮಾಡಿರ ನಿನ್ನ ಒಂದ್ ದಿನನೂ ಆರಾಮಾಗಿ ಉಸಿರಾಡಕ್ ಬಿಡಲ್ಲ ನಾನು. ಕುಳಿತಲ್ಲೇ ಅವಳ ಮೇಲಿನ ಕೋಪ ಆಚೆ ಹಾಕಿದವನು ನಾಗಪ್ಪ ಹಿಂದೆ ಬಂದು ನಿಲ್ಲುತ್ತಲೇ ತಣ್ಣಗಾದ. ಶಾಂತಿಯನ್ನು ಸೊಸೆ ಮಾಡಿಕೊಳ್ಳಲು ಮನಸ್ಸಿಲ್ಲದ ಸುಜಾತ ಕಾಟಾಚಾರಕ್ಕೆ ರೆಡಿಯಾಗಿ ಮದುವೆಗೆ ಬಂದಂತಿತ್ತು. ಜೀರಿಗೆ ಬೆಲ್ಲದ ಶಾಸ್ತ್ರ ಮುಗಿದ ನಂತರ ಪುರೋಹಿತರು ಹೇಳಿಕೊಟ್ಟ ಮಂತ್ರಗಳನ್ನು ರಾಮ ಮನಬಂದಂತೆ ಹೇಳುತ್ತಿದ್ದರೆ ಶಾಂತಿ ಒಲ್ಲದ ಮನಸ್ಸಲ್ಲಿ ಹೇಳುತ್ತಿದ್ದಳು. ತಾಳಿ ಪೂಜೆ ಮುಗಿಸಿ ಆ ಹರಿವಾಣವನ್ನು ಮುತ್ತೈದೆಯೊಬ್ಬಳ ಕೈಗಿಟ್ಟ ಪುರೋಹಿತರು ಎಲ್ಲರಿಗೂ ನಮಸ್ಕರಿಸಿ ತರುವಂತೆ ಆಜ್ಞೆಯಿತ್ತರು. ಇತ್ತ ಗಾಬರಿ ಬಿದ್ದ ರಾಮ ಶಾಂತಿ ಒಮ್ಮೆ ಮುಖ ಮುಖ ನೋಡಿಕೊಂಡು ನೋಟ ಬದಲಿಸಿದರು. ಎಲ್ಲರ ಹಾರೈಕೆಯೊಂದಿಗೆ ವಧುವರರ ನಡುವೆ ಬಂದು ಕುಳಿತ ತಾಳಿಯನ್ನು ರಾಮನ ಕೈಗಿಟ್ಟ ಪುರೋಹಿತರು ಕಟ್ಟುವಂತೆ ಸೂಚಿಸಿದರು. ಕೋಪದಲ್ಲಿ ಆ ರೇಷ್ಮೆ ದಾರವನ್ನು ತನ್ನ ಕೈಗೆ ಸುತ್ತಿಕೊಳ್ಳುತ್ತಿದ್ದ ರಾಮನ ಎದುರು ಬಂದು ನಿಂತರು ನಾಗಪ್ಪ. ಅಪ್ಪನ ಮುಖ ನೋಡುತ್ತಲೇ ತಲೆ ಬಗ್ಗಿಸಿದ ರಾಮ ಶಾಂತಿಯ ಕೊರಳ ಸಮೀಪ ತಾಳಿ ಕೊಂಡೊಯ್ದ.
ಮಾವನ ಕಡೆಗೊಮ್ಮೆ ನೋಡಿದ ಶಾಂತಿ ಕಣ್ಣಲ್ಲೇ ಬೇಡವೆಂದು ಬೇಡಿಕೆ ಇಟ್ಟಳು. ಸುಮ್ಮನಿರುವಂತೆ ಗದರಿದ ನಾಗಪ್ಪ ಮಗನತ್ತ ಉರಿನೋಟ ಬೀರಿದರು. ಕೊನೆಗೂ ಹಂಗಿಸುವವನೇ ಅವಳನ್ನು ಮುತ್ತೈದೆಯನ್ನಾಗಿ ಮಾಡಿದ. ಅಕ್ಕಿಯಲ್ಲಿ ಉಂಗುರ ಅಡಗಿಸಿಟ್ಟು ಹುಡುಕುವಂತೆ ಸೂಚಿಸಿ ಅಡಿಕೆ ಬೊಟ್ಟುಗಳಿಂದ ಸರಿಬೆಸ ಆಡಿಸಿ ಗಂಡ ಹೆಂಡತಿ ನಡುವಿನ ಅನ್ಯೋನ್ಯತೆಗಳ ಕುರಿತು ವಿವರಿಸಿದರು. ಇಬ್ಬರಿಗೂ ಅದು ಬೇಕಿರಲಿಲ್ಲ. ಆದರೂ ಕೇಳಲೇಬೇಕಾಗಿತ್ತು. ಅವಳ ವೈಧವ್ಯವನ್ನು ಹಂಗಿಸಿದಾತ ಆ ಕಳಂಕವನ್ನೇ ಅಳಿಸಿದ್ದ. ಬರಿದಾದ ಹಣೆ ನೋಡಿ ಹಾಸ್ಯ ಮಾಡಿದಾತ ತನ್ನೆಸರ ಸಿಂಧೂರ ಇರಿಸಿದ್ದ. ಇಬ್ಬರಿಗೂ ಒಲ್ಲದ ಮದುವೆ ಕೊನೆಗೂ ಪೂರ್ಣವಾಗಿತ್ತು. ಗಂಡನ ಮನೆ ಮುಂದೆ ಬಂದು ನಿಂತ ಶಾಂತಿ ಹೊಸಲು ಪೂಜೆ ಮಾಡಿ ಅದರ ಮೇಲೆ ಕಾಲಿಟ್ಟಾಗ ನಾಗಪ್ಪನ ಸೂಚನೆಯಂತೆ ಒಳಬಂದ ರಾಮ ಶಾಂತಿಯ ಬಲಗಾಲಿನ ಹೆಬ್ಬೆರಳ ಸಂದಿಯ ನಡುವೆ ಮೊಳೆಯಿಟ್ಟು ಬಡಿದ. ತುಂಬಿದ ಸೇರೊದ್ದು ಆ ಮನೆ ಸೇರಿದ ಶಾಂತಿ ಮನೆಯ ಶ್ರೇಯಸ್ಸು ಕೋರಿ ದೇವರಿಗೆ ದೀಪ ಹಚ್ಚಿದಳು. ಹೆಸರಿಗೆ ತದ್ವಿರುದ್ಧವಾಗಿದ್ದ ಗಟ್ಟಿಗಿತ್ತಿ ಶಾಂತಿ ಅಂದೇ ಸತ್ತು ಹೆಸರಿಗೆ ತಕ್ಕಂತೆ ಶಾಂತಿಯಾದಳು. ರಾಮನಿಗೆ ಅನ್ಯಾಯವಾಯಿತೆಂಬ ತಪ್ಪಿತಸ್ಥ ಭಾವನೆ ಒಂದೆಡೆಯಾದರೆ ಇದ್ದಕ್ಕಿದ್ದಂತೆ ಮದುವೆ ನಿರ್ಣಯ ಮಾಡಿದ ಮಾವನ ಮೇಲೆ ಬೇಸರ ಮತ್ತೊಂದೆಡೆ. ಆಕಿನ್ ಇಲ್ಲ ಮೂಲ್ಯಾಗ ಬಿದ್ಕನ ಕೇಳ್ರಿ. ನಾಳೆ ಆಕಿ ಮನಿಗ್ ಕಳ್ಸನ. ನನ್ನ ಮಗನ ಜೀವನ ಹಾಳು ಮಾಡಿದ್ದಾಕಿಗೆ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಬೇಡ್ಕೆಂಡ್ ಬರ್ಲಿ. ಕೋಪ ಮಿಶ್ರಿತ ವ್ಯಂಗ್ಯ ಮಾಡಿದ ಸುಜಾತ ನಿಲ್ಲದೆ ತನ್ನ ರೂಮಿಗೋದಳು. ನೆಂಟರಿದ್ದ ಮನೆಯದು. ಎಲ್ಲರೂ ಒಂದೊಂದು ಕೋಣೆ ಸೇರಿದಾಗ ಶಾಂತಿ ಅಲ್ಲಿ ಅನಾಥವಾಗಿ ನಿಂತಳು. ಮದುಮಗಳ ತಂಗಿ ಅವಳೊಂದಿಗೆ ಆ ದಿನ ಉಳಿಯುವುದು ರೂಢಿ. ಆದರೆ ಶಾಂತಿಗೆ ತನ್ನವರೆಂದು ಅಕ್ಕ ತಂಗಿ ಯಾರೂ ಇರಲಿಲ್ಲ. ಬಹುಬೇಗ ಬದುಕಲ್ಲಿ ಕಹಿ ಕಂಡಾಗಲೂ ಕುಗ್ಗಿದ ಶಾಂತಿ ದುಃಖ ಆವರಿಸಿತು. ಭಾರವಾದ ಹೆಜ್ಜೆಯಿಟ್ಟು ಹೊರಬಂದ ಶಾಂತಿ ಜಗಲಿ ಮೇಲೆ ನಿಂತು ತನ್ನ ಮನೆ ನೋಡಿದಳು. ಅಂಗಳದಲ್ಲಿ ಚಾಪೆ ಹಾಸಿ ಕುಳಿತಿದ್ದ ಸಾವಿತ್ರಿ ಹಾಗೂ ಬಸಪ್ಪ ಇಬ್ಬರೂ ಸಹ ಇತ್ತಲೇ ದಿಟ್ಟಿಸುತ್ತಿದ್ದರು. ಅವರ ಮಧ್ಯೆ ಇದ್ದ 10 ಹೆಜ್ಜೆಗಳ ಅಂತರ ಬಹುದೂರ ಎನಿಸಿತು. ಈ ಮದುವೆ ಗಿದುವೆ ಏನೂ ಬೇಡ, ಹೋಗಿಬಿಡ್ಲೆ ಅಪ್ಪ ಅಮ್ಮನ ಬಳಿಗೆ ಪ್ರಚೋದಿಸಿತು ಒಳಮನಸ್ಸು. ಅವ್ವ ಶಾಂತಿ, ಯಾಕವ್ವ ಇಲ್ಲೇ ನಿಂತಿ? ಹಸಿಮೈ ಹುಡುಗಿ ಹಂಗೆಲ್ಲ ಅಂಗಳಕ್ಕೆ ಬರಬಾರ್ದವ್ವ, ನಡಿ ಒಳಗ ಉಂಡು ತಿಂದು ಮಕ್ಕ ನಡಿ. ಮದುವೆಯ ಅವಾಂತರ ತಂದಿಟ್ಟ ಅದೇ ಮಾವ ಪುನಃ ಅವಳನ್ನು ತಡೆದರು. ಮಾವ, ನನ್ನ ಅಮ್ಮನಿಗೋಗ್ಲಾ? ಪುಟ್ಟ ಮಕ್ಕಳಂತೆ ಕೇಳಿದಳು ಶಾಂತಿ. ಯಾಕೆ ಬೇ ತಾಯಿ? ಅವ್ವನ್ ದ್ಯಾಸಾತನು ನೋಡಲ್ಲಿ, ನಿಮ್ಮವ್ವ ನಿನ್ ನೋಡಕಂತನ ಅಂಗಳಕ್ಕೆ ಬಂದು ಕುಂತಾಳ. ನಾಳೆ ಮುಂಜಾನೆ ಹೋಗೋಂತೆಂತ, ಈಗ ನಡಿ ಒಳಗೆ. ಅದೇ ಕಾಳಜಿಯಲ್ಲಿ ನಿರಾಕರಿಸಿದಾಗ ಕಣ್ಣೊರೆಸಿಕೊಂಡ ಶಾಂತಿ ಪುನಃ ಹೋಗಿ ನಡುಮನೆಯ ಮೂಲೆಯಲ್ಲಿ ಕುಳಿತಳು. ಮನೆಯಲ್ಲಿ ಯಾರೂ ಇಲ್ಲವೆಂಬಷ್ಟು ನಿಶಬ್ದ. ಅದು ಮದುವೆ ಮನೆಯೆಂದರೆ ಯಾರೂ ನಂಬಲಾರರು. ಒಳಬಂದ ನಾಗಪ್ಪನಿಗೆ ಎಲ್ಲವೂ ಅರ್ಥವಾಗಿತ್ತು. ದೇವರ ಮನೆಯ ಸಾಮಾನುಗಳನ್ನು ಒಂದೆಡೆ ಸರಿಸಿ ಶಾಂತಿಗೆ ಮಲಗಲು ಜಾಗ ಮಾಡಿಕೊಟ್ಟು ತಾನು ತನ್ನ ಕೊಠಡಿ ಸೇರಿದರು. ಗಂಡ ಬರುವ ಮುನ್ಸೂಚನೆ ಅರಿತ ಸುಜಾತ ನಿದ್ದೆ ಬಂದಂತೆ ನಟಿಸಿದಳು. ಅತ್ತ ರಾಮ ಏನೂ ನಡೆದೇ ಇಲ್ಲ ಎಂಬಷ್ಟು ಗಾಢ ನಿದ್ರೆಗೆ ಜಾರಿದ್ದ. ಮಗಳು ಮನೆಗೆ ಬರುವಳೆಂದು ಮುಂಜಾನೆ 4 ಗಂಟೆಗೆ ಎದ್ದು ತಯಾರಿ ಮಾಡಿ ಕಾಯುತ್ತಿದ್ದ ಸಾವಿತ್ರಿಗೆ ಕೊನೆಗೂ ಮಗಳ ದರ್ಶನ ಸಿಕ್ಕಿತು. ಅಂಗಳಕ್ಕೆ ಬಂದು ನಿಂತ ಶಾಂತಿ ತನ್ನ ಮನೆಗೆ ಹೋಗುವ ತರಾತುರಿಯಲ್ಲಿದ್ದರೆ ರಾಮ ನಾನು ಹೋಗಲ್ಲ ನೋಡಪ್ಪ ಎಂದು ಕ್ಯಾತೆ ತೆಗೆದಿದ್ದ.
ರಾಮ, ನನ್ನ ತಲೆ ಕೆಡಿಸ್ಬೇಡ. ಆಮೇಲೆ ಏನು ಸಿಗ್ತತೆ ಅದನ್ನ ತಗೊಂಡು ಹೊಡೆಯ ಮಗನ. ನಡಿ, ಇವತ್ತೊಂದಿನ ಅಲ್ಲಿದ್ದು ನಾಳೆ ಬಾ. ತಣ್ಣನೆ ಬೆದರಿಕೆ ನಾಗಪ್ಪನದ್ದು. ಅದೆಲ್ಲಿಯ ಧೈರ್ಯವೋ ಏನೋ ತಂದೆಗೆ ಎದುರು ವಾದಿಸಲು ನಿಂತಿದ್ದ ರಾಮ. ನಾ ಹೋಗಲ್ಲ ಅಂದ್ರೆ ಹೋಗಲ್ಲ. ಮಾವ ಸೊಸಿ ಸೇರಿ ನನ್ನ ಜೀವನನ ಹಾಳು ಮಾಡೀರಿ. ಈಗ ಆಕಿ ಆ ಗಂಡ್ಸತ್ತಕಿ ಮನೆಗೆ ಹೋಗಿ ಉಪಚಾರ ಮಾಡಿಸ್ಕೋಬೇಕನ್ ನಾನು? ನಾ ಒಲ್ಲೆ ಆಕಿನ. ತಿರುಗಿ ಒಳ ಹೊರಟಿದ್ದ ಮಗನ ಅಂಗಿ ಕಾಲರ್ ಹಿಡಿದು ಅಂಗಳಕ್ಕೆ ಎಳೆತಂದ ನಾಗಪ್ಪ, ತಾಳಿ ಕಟ್ಟಿರೋ ಹೆಂಡ್ತಿನ ಗಂಡ್ಸತ್ತಕಿ ಅಂತೀಯನ್ಲೇ ನಿಮ್ಮವನು ಎನ್ನುತ್ತಾ ಹೊಡೆಯಲು ಮೂಲೆಯಲ್ಲಿದ್ದ ಪಿಕಾಸಿಯನ್ನೇ ಕೈಗೆತ್ತಿಕೊಂಡಿದ್ದರು. ನಾಗಪ್ಪ ಹೊಡೆಯುವುದು ಖಚಿತವಾಗುತ್ತಲೇ ಹೆಂಗಳೆಯರೆಲ್ಲರೂ ಅವನ ಬಳಿಗೋಡಿ ಬಂದಿದ್ದರು. ರೀ ಬಿಡ್ರಿ ಅವನ್ನ. ಎದೆಯುದ್ದ ಬೆಳೆದಿರೋ ಮಗನ ಹೊಡೆಯಕ್ಕೆ ಹೋಗಿರಲ್ಲ, ತಲಿಗಿಲಿ ಕೆಟ್ಟತೇನು? ನೀ ಹೋಗ್ರಮ್ಮ, ಸುಮ್ಮನೆ ಹೊಡ್ತ ತಿನ್ಬೇಡ. ಮಧ್ಯೆ ಪ್ರವೇಶಿಸಿದ ಸುಜಾತ ಗಂಡನ ಕೈಯಿಂದ ಮಗನನ್ನು ಬಿಡಿಸಿ ಕಳುಹಿಸಿದಳು. ಬುಸುಗುಡುತ್ತಲೇ ಮಾವನ ಮನೆ ಪ್ರವೇಶಿಸಿದ ರಾಮ. ರಾಮಣ್ಣ ಬಾರಪ್ಪ, ಜಳಕ ಮಾಡ್ಕೊಂಡು ದೇವ್ರ ಗುಡ್ಡಕ್ಕೆ ಹೋಗಿ ಬರುವಂತೆ ಅಂತ ಪ್ರೀತಿಯಿಂದಲೇ ಕರೆದರು ಸಾವಿತ್ರಿ. ಕಳ್ಸ್ ನಿನ್ನ ಮಗಳನ್ನಲ್ಲಿಗೆ, ನಾವಲ್ಲೆಕಿನ ಹೋಗಾಕ. ಹೆಚ್ಚು ಕಮ್ಮಿ ಕಿರುಚಿ ಬಿಟ್ಟ ರಾಮ. ಲೇ ರಾಮ! ಹೊರಗಡೆಯಿಂದ ನಾಗಪ್ಪನ ಧ್ವನಿ ಕೇಳಿ ಬಂದಾಗ ಸಾವಿತ್ರಿ ಕೈಲಿದ್ದ ಬಟ್ಟೆ ಹಾಗೂ ಟವೆಲ್ ಕಿತ್ತುಕೊಂಡ ರಾಮ ಸ್ನಾನಕ್ಕೋದ. ಮೌನಿಯಾಗಿದ್ದ ಶಾಂತಿ ತನ್ನ ಕೋಣೆ ಪ್ರವೇಶಿಸಿ ಕುಳಿತು ಬಿಟ್ಟಳು. ಯಾಕೋ ವಿಪರೀತ ಬೇಸರವಾಗುತ್ತಿತ್ತವಳಿಗೆ. ತನ್ನದೇ ಒಂದು ಪ್ರಪಂಚವಾಗಿದ್ದ ಕೋಣೆಯನ್ನು ಬಿಟ್ಟು ಹೊರಹೋಗುವ ಮನಸ್ಸೇ ಇರಲಿಲ್ಲ. ಹೇಗೋ ಬದುಕುತ್ತಿದ್ದೆ. ಈ ಮಾವನಿಂದ ಬದುಕೇ ಬದಲಾಗಿ ಹೋಯಿತು. ವಿಷಾದ ನಗು ನಕ್ಕಳು. ಕಣ್ಣುಗಳು ತುಂಬಿ ಬಂದವು. ಪೂಜಾ ಸಾಮಗ್ರಿ ಸಿದ್ಧಪಡಿಸಿ ಮಗಳ ಕೈಗಿತ್ತ ಸಾವಿತ್ರಿ, ಆಗಿದ್ದಾಗಿ ಹೋತು, ಹೆಂಗೆ ಬರ್ತತೆ ಹಂಗೆ ಬಾಳವ ಎಂದು ಕಳುಹಿಸಿಕೊಟ್ಟರು. ಹೊರಗಡೆ ಅವಳಿಗಾಗಿ ಕಾಯುತ್ತಿದ್ದ ಬೈಕೇರಿದ ರಾಮ, ನಿನ್ನ ನಡ್ಕಂಡ್ ಬಾರೆ. ಮುಂದೇನೋ ಹೇಳುವವನು ಮಾತಂಗಿ ಕಟ್ಟೆ ಮೇಲೆ ಕುಳಿತಿದ್ದ ತಂದೆ ಮುಖ ನೋಡಿ ಸುಮ್ಮನಾದ. ಗರಬಡಿದವಳಂತೆ ನಿಂತಿದ್ದ ಶಾಂತಿಯನ್ನು ನೋಡಿದ ನಾಗಪ್ಪ, ಹೋಗವ ಹೊತ್ತಾಗೈತಿ ಎಂದರು. ವಿಧಿಯಿಲ್ಲದೆ ಅವನ ಬೈಕೇರಿದಳು ಶಾಂತಿ. ತಂದೆಯ ಸಿಟ್ಟು ಈಗ ಶಾಂತಿ ಕಡೆ ತಿರುಗಿತ್ತು. ಗಂಡ ಸತ್ತಕ್ ನೀನು, ಅದು ಹೆಂಗ್ಲೆ ನನ್ನ ಲಗ್ನಾದಿ? ನಾವು ಅಲ್ಲೇ ನಿನ್ನಂತ ಸಾವಿರ ಸರ ಹೇಳೀನಿ, ಆದರೂ ನನ್ನ ಮಾತು ಕೇಳಿಲ್ಲಲ್ಲ. ಅದು ಹೆಂಗೆ ಜೀವನ ಮಾಡ್ತೀಯ ಅಂತ ನಾನು ನೋಡ್ತೇನೆ ಬಾರ್ಲೆ. ಮೊದ್ಲೊಬ್ಬನ ಲಗ್ನಾಗಿ ಅವ್ನ ಲಿಗಾಡಿ ತೆಗ್ದು ಈಗ ನನ್ನ ಜೀವನ ಹಾಳು ಮಾಡಕ್ಕೆ ಬಂದಿ ಹೌದಿಲ್ಲ? ಇಷ್ಟು ದಿನ ನೀನು ತೀಟಿ ತೆಗಿ ರಾಮನ್ ಮಾತ್ರ ನೋಡಿ, ಇನ್ನು ಮ್ಯಾಲೆ ನಾನು ನಿನ್ನ ಪಾಲಿನ ರಾವಣ ಅದೀನಿ. ದೇವಸ್ಥಾನ ತಲುಪಿದ ತಕ್ಷಣ ಕ್ಯಾತೆ ತೆಗೆದ ರಾಮ. ಅವಳು ಗಾಡಿಯಿಂದ ಕೆಳಗಿಳಿಯುತ್ತಲೇ ಪುನಃ ಸ್ಟಾರ್ಟ್ ಮಾಡಿ ಹೊರಟೇ ಹೋದ. ಬಹುದೂರ ಕ್ರಮಿಸಿ ಬಂದಿದ್ದ ಶಾಂತಿ ಕೈಯಲ್ಲಿ ದೇವರ ಪೂಜೆ ಸಾಮಾನು ಬಿಟ್ಟರೆ ಬೇರೇನೂ ಇರಲಿಲ್ಲ. ವಾಪಸ್ ಮನೆಗೆ ಹೋಗಲು ಕಡಿಮೆ ಎಂದರೂ 2 ತಾಸು ಬೇಕಿತ್ತು. ತಕ್ಷಣ ಚಿಂತೆಯಾದರೂ ದೇವಸ್ಥಾನದ ಒಳಗೋದಳು ಶಾಂತಿ. ಅತ್ತ ಕೋಪದಲ್ಲಿದ್ದ ರಾಮ ಅವಳ ಕಡೆ ತಿರುಗಿಯೂ ನೋಡಲಿಲ್ಲ.